ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ಮ್ಯಾಚ್ ಆಗ್ತಾ ಇರೋದು ನಮ್ಮ India versus South Africa second ODI match ಆಗ್ತಾ ಇರೋದು. ಅದು ಎಲ್ಲ ಆಗ್ತಾ ಇದೆ ರೀತಿಯಾಗಿ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗ್ತಿರೋದು ಇಂಡಿಯಾದ, ಅದೇ ರೀತಿಯಾಗಿ ಸೌತ್ ಆಫ್ರಿಕಾ ಪ್ಲೇಯಿಂಗ್ 11 ಅಲ್ಲಿ ಏನೆಲ್ಲ ಚೇಂಜಸ್ ಆಗ್ಬೋದು, ಏನು ಮೇಜರ್ ಚೇಂಜಸ್ ಮಾಡ್ಕೊಂಡು ಬರುವಂತ ಸಾಧ್ಯತೆ ಇದೆ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ಈ ಒಂದು ODI series ಅಲ್ಲಿ. ODI series most important ನಮ್ಮ ಇಂಡಿಯನ್ ಟೀಮ್ಗೆ. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ODI match ನಾವು ವಿನ್ ಆಗಿರೋದು ಇಲ್ಲ ಅಂತಲ್ಲ, ಆದ್ರೆ ಇರುವಂತ ಎರಡಕ್ಕೆ ಎರಡು ಮ್ಯಾಚಸ್ ವಿನ್ ಆದ ಒಂದು ರ್ಯಾಂಕಿಂಗ್ ಒಂದು ವಿಷಯ ಆಗುತ್ತೆ. ಅದೇ ರೀತಿಯಾಗಿ ನಾವು ಇವ್ರಿಗೂ ಅಜೀಬ್ ಮಾಡಿದಾಗ ಆಗತ್ತೆ, ಮೂರು ಮ್ಯಾಚಸ್ ಗಳನ್ನ ನಾವು ಹೋಮ್ ಅಲ್ಲಿ ಸೋಲ್ಸಿದಾಗ ಆಗತ್ತೆ. ಮೊದ್ಲಿನ ಟೀಮಲ್ಲಿ ಇತ್ತು ಇಂಡಿಯಾ ಟೀಮು ಡಾಮಿನೇಟ್ ಮಾಡ್ತಿತ್ತು, ಹೊರಗಡೆ ಹೋಗ್ಕೊಂಡು ಡಾಮಿನೇಟ್ ಮಾಡ್ತಿತ್ತು. ಆದ್ರೆ ಇವಾಗ ಹೋಮ್ ಅಲ್ಲಾದ್ರೂ ಸದ್ಯ ಮರ್ಯಾದೆಯನ್ನು ಉಳಿಸ್ಕೊಳ್ಳುವಷ್ಟು ನಮ್ಮ ಇಂಡಿಯನ್ ಟೀಮ್ ಆಗ್ಬೇಕಾಗಿರೋದು. ಟೆಸ್ಟ್ ಫಾರ್ಮೆಟ್ ಅಂತೂ ಸಿಕ್ಕಾಪಟ್ಟೆ ಅಜೀಬ್ ಪರ್ಫಾರ್ಮೆನ್ಸ್ ನಮ್ಮ ಇಂಡಿಯಾದು. ಇದು ಟೆಸ್ಟ್ ಫಾರ್ಮೆಟ್ ಟೀಮ್ ಅಂತ ಅನ್ನಿಸ್ತಾ ಇತ್ತು. ಆದ್ರೆ ODI ಅಲ್ಲಿ ಆ ರೀತಿ ಮಾಡ್ಕೊಳ್ಬಾರ್ದು ಅಂತ ಹೇಳಿದ್ರೆ ಈ ಮ್ಯಾಚ್ ಡಿಸೈಡರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇವತ್ತಿನ ಮ್ಯಾಚ್ ಅನ್ನೋದು ನಮ್ಮ ಇಂಡಿಯನ್ ಟೀಮ್ ವಿನ್ ಆದ್ರೆ ಈಸಿಯಾಗಿ ಸೀರೀಸ್ ಕೈವಶವಾಗುತ್ತೆ, ಮತ್ತೊಂದು ಮ್ಯಾಚ್ ವಿನ್ ಆದ್ರೆ ವೈಟ್ ವಾಶ್ ಆಗುತ್ತೆ ಅಷ್ಟೇ, ಬಿಟ್ರೆ ಮತ್ತೆ ಏನ್ ಡಿಫ್ರೆನ್ಸ್ ಇರಲ್ಲ. ಇವತ್ತಿನ ಮ್ಯಾಚ್ ಎಷ್ಟೊತ್ತಿಗೆ ಆಗ್ತಾ ಇರೋದು ಅಂತ ಕೇಳೋದಾದ್ರೆ, ಸ್ಟ್ರೇಟ್ ಆಗಿ ಹೋಗೋದಾದ್ರೆ 1:30ಕ್ಕೆ ಆಗ್ತಿರೋದ್ರಿಂದ ಅದು ಎಲ್ಲ ಆಗ್ತಿದೆ ಅಂತ ಕೇಳೋದಾದ್ರೆ ರಾಯ್ಪುರ್ ಸ್ಟೇಡಿಯಂ ಛತ್ತೀಸ್ಗಢ ಅಲ್ಲಿ ಆಗ್ತಿರುವಂತದ್ದು ಇವತ್ತಿನ ಮ್ಯಾಚ್ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಮೇಜರ್ ಕೂಡ ಪಿಚ್ ರಿಪೋರ್ಟ್ಸ್ ಮೇನ್ ಕ್ರೂಷಿಯಲ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಟಾಸ್ 100% ಕ್ರೂಷಿಯಲ್ ಆಗೋದು ಅಂತ ಹೌದು. ಹೋದ ಮ್ಯಾಚ್ ಅಲ್ಲಿ ಟಾಸ್ ಕ್ರೂಷಿಯಲ್ ಆಗೋದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಇಂಡಿಯಾ the better ಆಟ ಆಡೋದು, ಅವರು ಕೂಡ the better ಆಟ ಆಡಿದ್ದು. ಕೊನೆ ಮೂಮೆಂಟ್ ಅಲ್ಲಿ ನಮ್ಮ ಇಂಡಿಯಾ ವಿನ್ ಆಗಿರೋದು, ಕೊನೆ ಓವರ್ ತನಕ ಕೂಡ ಹೋಗ್ತಿತ್ತು. 6 ಬಾಲ್ 18 ರನ್ ಅಂತ ಹೇಳಿದ್ರೆ ಏನ್ ದೊಡ್ಡ ಮಾತೇನಲ್ಲ. ಆದ್ರೆ ಸೌತ್ ಆಫ್ರಿಕಾದ ಹತ್ರ ವಿಕೆಟ್ ಇಲ್ಲಾಗಿತ್ತು, ಅದಕ್ಕಾಗಿ ಅವ್ರಿಗೆ ಸ್ವಲ್ಪ ಟಫ್ ಆಯ್ತು ಅಷ್ಟೇ ಬಿಟ್ರೆ, ಇಲ್ಲ ಅಂತ ಹೇಳಿದ್ರೆ ಸೌತ್ ಆಫ್ರಿಕಾ ಕೂಡ ನೆಕ್ ಟು ನೆಕ್ ಫೈಟ್ ಇರ್ತಿತ್ತು. ಹೋದ್ ಮ್ಯಾಚು ಕೂಡ ಬ್ಯಾಟಿಂಗ್ ಪ್ಯಾರಡೈಸ್ ವಿಕೆಟ್ ಆಗಿತ್ತು. ಆದ್ರೆ ಇಲ್ಲಿ ಹಾಗಲ್ಲ, ಸಿಕ್ಕಾಪಟ್ಟೆ ಬೌಲಿಂಗ್ ಫ್ರೆಂಡ್ಲಿ ವಿಕೆಟ್ ಅಂತಾನೆ ಹೇಳ್ಬೋದಾಗಿದೆ ಛತ್ತೀಸ್ಗಢನ ರಾಯ್ಪುರ್ ಸ್ಟೇಡಿಯಂ. ಇಲ್ಲಿ ನಮ್ಮ ಇಂಡಿಯನ್ ಟೀಮ್ಗೆ ಹೆಚ್ಚಿನದಾಗಿ ಟಾಸ್ ಕ್ರೂಷಿಯಲ್ ಆಗುತ್ತೆ. ಯಾರೇ ವಿನ್ ಆದ್ರೂ ಕೂಡ ನನ್ನ ಪ್ರಕಾರ ಚೇಸಿಂಗ್ ಕಡೆ ಹೋಗೋದಂತ ಹೌದು. ಲೋಯೆಸ್ಟ್ ಸ್ಕೋರ್ ನ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಾನೆ ಹೇಳ್ಬೋದು. ನನ್ನ ಪ್ರಕಾರ ಅನ್ನಿಸ್ತಾರ ಮಟ್ಟಿಗೆ ಯಾವ್ದೇ ಟೀಮ್ ಆದ್ರೂ ಕೂಡ ಲೋಯೆಸ್ಟ್ ಸ್ಕೋರ್ ಆದ್ರೆ ಸ್ವಲ್ಪ ಡಿಫೆಂಡೇಬಲ್ ಸ್ಕೋರ್ ಅಂತೂ ಮಾಡೇ ಮಾಡುತ್ತೆ. 200 ರನ್ ಅಂತೂ 100% ಹೊಡೆದೇ ಹೊಡೆಯುತ್ತೆ ಯಾವ್ದೇ ಟೀಮ್ ಅದು. ನಮ್ಮ ಇಂಡಿಯಾದಂತೂ 200 ಪ್ಲಸ್ ಅಂತೂ ಹೊಡೆದೇ ಹೊಡೆಯುತ್ತೆ, ಅದು ಯಾವ್ದೇ ಬೌಲಿಂಗ್ ಅಟ್ಯಾಕ್ ಆದ್ರೂ ಕೂಡ ಇಂಡಿಯಾದಲ್ಲಿ ಆಗ್ತಾ ಇರೋದ್ರಿಂದ ನಮ್ಮ ಇಂಡಿಯಾಗೆ ಮೇಜರ್ ಅಕೌಂಟ್ ಟಾಸ್ ಕ್ರೂಷಿಯಲ್ ಆಗುತ್ತೆ. ಅಥವಾ ಸೌತ್ ಆಫ್ರಿಕಾ ಕೂಡ ಟಾಸ್ ಕ್ರೂಷಿಯಲ್ ಆಗುತ್ತೆ. ಟಾಸ್ ವಿನ್ ಆದವರು ಅಂತ 100% ಬೌಲಿಂಗ್ ಕಡೆ ಹೋಗ್ತಾರೆ. ಅಂದ್ರೆ ಅವರೇಜ್ ಫಸ್ಟ್ ಇನಿಂಗ್ ಸ್ಕೋರ್ ಎಲ್ಲ ಬಂದ್ರೆ 160 170 ಅಷ್ಟೇ ಇರೋದು. ಅಷ್ಟರಲ್ಲೇ ಲೋ ಡಿಫೆಂಡೆಂಟ್ ಒಮ್ಮೆನೂ ಕೂಡ ಆಗ್ಲಿ. ಅದಕ್ಕೆ ಚೇಸಿಂಗ್ಗೆ ಚೇಸ್ ಈಸಿ ಆಗತ್ತೆ ಅಂತಾನೆ ಹೇಳ್ಬೋದು ಈ ಗ್ರೌಂಡ್ ಚೇಸಿಂಗ್ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಬರೋದಾದ್ರೆ ನಮ್ಮ ಇಂಡಿಯನ್ ಟೀಮ್ ಕಡೆ ಬರೋದಾದ್ರೆ ನಮ್ಮ ಇಂಡಿಯನ್ ಟೀಮ್ ನ ಚೇಂಜಸ್ ಏನೆಲ್ಲ ಮಾಡ್ಕೊಂಡು ಬರಬಹುದು ಅಂತ ಕೇಳೋದಾದ್ರೆ ನನ್ನ ಪ್ರಕಾರ ಚೇಂಜಸ್ ಏನು ಮಾಡ್ಕೊಂಡು ಹೋಗ, ಯಾಕಪ್ಪ ಅಂತ ಹೇಳಿದ್ರೆ ವಿನ್ನಿಂಗ್ ಅಲ್ಲಿ ಹೋಗ್ತಿರೋದು ನಮ್ಮ ಇಂಡಿಯನ್ ಟೀಮ್ಗೆ ಏನು ಕೂಡ ಪ್ರಾಬಬಲ್ ಹಾಕೊಂಡು ಬರಬಾರ್ದು. ಅದು ಒಂದೇನಪ್ಪ ಅಂತ ಹೇಳಿದ್ರೆ ಒಂದು ಚೇಂಜ್ ಆಗ್ಬೋದು, ವಾಶಿ ಜಾಗದಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಬರುವಂತದ್ದು ಒಂದು ಕಾಡ್ತೇವೆ. ಯಾಕಪ್ಪ ಅಂತ ಹೇಳಿದ್ರೆ ಪೇಸಿಂಗ್ ಸ್ವಲ್ಪ ಆಗ್ಬೋದು ಅಂತ ಅನಿಸ್ತಾ, ಅಥವಾ ವಾಶಿ ಅವರ ಕಂಬ್ಯಾಕ್ ಮಾಡಿದ್ರು ಮಾಡ್ಬೋದು. ಏನೇ ಚೇಂಜಸ್ ಇಲ್ಲದೆ ನಮ್ಮ ಇಂಡಿಯನ್ ಟೀಮ್ ಹೋದ್ರು ಹೋಗ್ಬೋದು ಅಂತ ಅನಿಸ್ತಾ ಇರೋದು ಇವತ್ತಿನ ಮ್ಯಾಚ್ ಅಲ್ಲಿ.
ಅದೇ ರೀತಿ ಸೌತ್ ಆಫ್ರಿಕಾ ಕಡೆ ಅದೇ ಒಂದು ಕೇಶವ್ ಮಹಾರಾಜ್ ಅವರು ಒಂದು ಬರುವಂತ ಸಾಧ್ಯತೆ. ಯಾಕಪ್ಪ ಅಂತ ಹೇಳಿದ್ರೆ ನನ್ನ ಪ್ರಕಾರನು ಸೌತ್ ಆಫ್ರಿಕಾ ಸ್ವಲ್ಪ ಹೋದ್ ಮ್ಯಾಚ್ ಅಲ್ಲಿ ಒಳ್ಳೆ ಅವ್ರದ್ದು ಬಾಟಮ್ ಅಲ್ಲಿ ಒನ್ ಆಫ್ the best ಆಟ ಆಡಿದ್ರು. ಸ್ಟಾರ್ಟಿಂಗ್ ಅಲ್ಲಿ ಆಟ ಆಡಿದ್ರು ಕೂಡ ಬಾಟಮ್ ಅಲ್ಲಿ ಬಂದಿರುವಂತ ಎಲ್ಲರೂ ಕೂಡ ಆಟ ಆಡಿದ್ರು. ಮಾರ್ಕೋ ಯಾನ್ಸನ್, ಬೋಶ್ ಅವರು ಎಲ್ಲರೂ ಕೂಡ ಆಟ ಆಡಿದ್ರು, A to Z ಅವರು. ಅದಕ್ಕಾಗಿ ಅವ್ರದ್ದು ಒನ್ ಆಫ್ ದೊಡ್ಡ ಮ್ಯಾಟ್ರ್ ಏನಾಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ 7-8 ರನ್ ರೇಟ್ ನ ಇಟ್ಕೊಂಡಿದ್ರು. ಏನು 350 ಏನು ಅಷ್ಟೊಂದು ದೊಡ್ಡ ಸ್ಕೋರ್ ಏನಲ್ಲ. ಆದ್ರೆ ಸೌತ್ ಆಫ್ರಿಕಾದ ಹತ್ರ ಒಂದು ವಿಕೆಟ್ಸ್ ಇರ್ಲಿಲ್ಲ, ಅದಕ್ಕಾಗಿ ಸೌತ್ ಆಫ್ರಿಕಾ ಸೋತದಷ್ಟೇ ಬಿಟ್ರೆ ಒಟ್ನಲ್ಲಿ ಈ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಮೋಸ್ಟ್ ವಾಂಟೆಡ್ ನಮ್ಮ ಇಂಡಿಯಾಗೆ. ಅದೇ ರೀತಿ ಸೌತ್ ಆಫ್ರಿಕಾ ಅಂತೂ ಇಟ್ಕೊಂಡ್ರೆ ಸೀರೀಸ್ ಸ್ವಲ್ಪ ಆಸೆ ಇಟ್ಕೊಳ್ಬಹುದು. ನಮ್ಮ ಇಂಡಿಯಾ ಏನಾದ್ರು ಡಾಮಿನೇಟ್ ಮಾಡಿದ್ರೆ ಸೀರೀಸ್ ಈಸಿಯಾಗಿ ನಮ್ಮ ಇಂಡಿಯಾ ಕೈವಶವಾಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಪ್ಲೇಯಿಂಗ್ 11 ಕಡೆ ಬರೋದ್ರೆ ನಮ್ಮ ಇಂಡಿಯನ್ ಟೀಮ್ ನ ಪ್ಲೇಯಿಂಗ್ 11 ಯಾವ ರೀತಿ ಬರ್ಬೋದು ಅಂತ ಹೇಳ್ತಾನೆ. ಜೈಸ್ವಾಲ್ ಜೊತೆ ನಮ್ಮ ರೋಹಿತ್ ಶರ್ಮಾ ಅವರು 100% ಓಪನಿಂಗ್ ಮಾಡ್ತಾರೆ. ಜೈಸ್ವಾಲ್ ಅವ್ರಿಗೆ ಒಳ್ಳೆ ಆಪರ್ಚುನಿಟಿ. ಯಾಕಪ್ಪ ಅಂತ ಹೇಳಿದ್ರೆ ಶುಭ್ಮನ್ ಗಿಲ್ ಅವರು ಇಂಜುರಿ ಆಗಿರೋದ್ರಿಂದ ಅವ್ರ ಜಾಗದಲ್ಲಿ ಇವ್ರು ಆಟ ಆಡ್ತಿರೋದು, ಓಡಿಐ ಫಾರ್ಮೆಟ್ ಗೆ ತಾನು ಒಬ್ಬ ಇದ್ದೇನೆ ಅನ್ನುವಷ್ಟು ನಂಬಿಕೆನ ಇಲ್ಲಿ ಹುಟ್ಟಿಸಬಹುದು ಇವತ್ತಿನ ಮ್ಯಾಚ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ರೆ ಅಂತಾನೆ ಹೇಳ್ಬೋದಾಗಿದೆ. ನಂಬರ್ 3 ಅಲ್ಲಿ ಆಸ್ ಯೂಸ್ವಲ್ ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಅವ್ರ ಮೇಲೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಕನ್ಸಿಸ್ಟೆನ್ಸಿ ಆಗಿ ಏನಾದ್ರು ಸೆಂಚುರೀಸ್ ಗಳು ಬಂದ್ರಂತೂ one of the break down ಆಗುವಂತ ಅಂತಾನೆ ಹೇಳ್ಬೋದಾಗಿದೆ. ಯಾವುದೇ ಸಚಿನ್ ತೆಂಡೂಲ್ಕರ್ ಅವ್ರ ರೆಕಾರ್ಡ್ ಆಗ್ಲಿ ಯಾವುದೇ ರೆಕಾರ್ಡ್ ಆಗ್ಲಿ ಕೂಡ ಉಡೇಸ್ ಆಗುವಂತ ಎಲ್ಲ ಸಾಧ್ಯತೆನೂ ಕೂಡ ಇರುತ್ತೆ ಅಂತಾನೆ ಹೇಳ್ಬೋದಾಗಿದೆ. ನಂಬರ್ 4 ಅಲ್ಲಿ ಆಸ್ ಯೂಸ್ವಲ್ ನನ್ನ ಪ್ರಕಾರ ಅನ್ನಿಸ್ತಾರ ಮಟ್ಟಿಗೆ ಅಲ್ಲೇ ಸ್ವಲ್ಪ ಕನ್ಫ್ಯೂಷನ್ ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಯಾರು ಬರಬಹುದು ಅನ್ನೋದನ್ನ. ಯಾಕಪ್ಪ ಅಂತ ಹೇಳಿದ್ರೆ KL ಅವ್ರು ಮೊದಲೇದಾಗಿ ಹೇಳಿದ್ರು ತಾವು 6th ಅಲ್ಲಿ ಆಟ ಆಡ್ತೇವೆ ಅಂತ. ಋತುರಾಜ್ ಗಾಯಕ್ವಾಡ್ ಅವರು ಇದ್ದಾರೆ ಹೋದ್ ಮ್ಯಾಚ್ ಅಲ್ಲಿ, ಅವ್ರನ್ನ one of the wonderful changes ಏನಂತ ಹೇಳಿಕ್ ಬರಲ್ಲ, ಒಳ್ಳೆ ಆಟ ಆಡಿದ್ರು ಇಂಡಿಯಾ ಎದಲ್ಲಿ. ಅದಕ್ಕಾಗಿ ಅವ್ರನ್ನ ಹಾಕೊಂಡು ಬಂದು ನಂಬರ್ 4 ಅಲ್ಲಿ ಅವರೇ ಬರುವಂತ ಸಾಧ್ಯತೆ ಅಥವಾ ಲೆಫ್ಟ್ ಹ್ಯಾಂಡರ್ ಒಬ್ರನ್ನ ತರುವಂತ ಸಾಧ್ಯತೆನೂ ಕೂಡ ಇರೋದು. ಏನಾದ್ರು ವಾಷರ್ ಆಫ್ the order promote ಆದ್ರೂ ಆಗ್ಬೋದು. ನಂಬರ್ 5th ಅಲ್ಲಿ ಗಾಯಕ್ವಾಡ್, ನಂಬರ್ 6th ಅಲ್ಲಿ KL, ನಮ್ಮ ಕ್ಯಾಪ್ಟನ್ KL ಅವರು. KL Rahul one of the best performance, batting ಇಂದ ವಿಕೆಟ್ ಕೀಪಿಂಗ್ ಎಲ್ಲ ಕಡೆ ಕ್ಯಾಪ್ಟನ್ಸಿ ಕೂಡ A to Z perfect reflection ಅಂತಾನೆ ಹೇಳ್ಬೋದು. ಆ ರೀತಿ ಒನ್ ಆಫ್ the top ಅಲ್ಲಿ ನಮ್ಮ ಕ್ಯಾಪ್ಟನ್ ಆಟ ಆಡ್ತಿರೋದು. ನಂಬರ್ 7 ಅಲ್ಲಿ ಜಡೇಜಾ ಅವರು, ನಂಬರ್ 8 ಅಲ್ಲಿ ಕುಲ್ದೀಪ್ ಯಾದವ್ ಅವರು ಬರ್ತಾರೆ, ನಂಬರ್ 10 ಅಲ್ಲಿ ಹರ್ಷಿತ್, ನಂಬರ್ 11 ಅಲ್ಲಿ ನನ್ನ ಪ್ರಕಾರ ಇದೆ ನಮ್ಮ ಇಂಡಿಯಾದ ಪ್ಲೇಯಿಂಗ್ ಪ್ರಸಿದ್ಧ ಕೃಷ್ಣ ಅವರು ಬರುವಂತ ಸಾಧ್ಯತೆ, ಅರ್ಷದೀಪ್ ಸಿಂಗ್ ಅವರು. ಇದೇ ನನ್ನ ಪ್ರಕಾರ ಪ್ಲೇಯಿಂಗ್ 11 ಆಗುವಂತ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇರೋದು. 7, 8, 9, 10, 11 ಮೂರ್ ಜನ ಪೇಸರ್ಸ್ ಯಾರ್ಯಾರಪ್ಪ ಅಂತ ಹೇಳಿದ್ರೆ ಅರ್ಷದೀಪ್ ಸಿಂಗ್, ಹರ್ಷಿತ್ ರಾಣಾ ಅಂಡ್ ಇಲ್ಲಿ ಪೇಸ್ ವಿಕೆಟ್ ಅಲ್ಲದೆ ಪ್ರಸಿದ್ಧ ಕೃಷ್ಣ ಅವ್ರದ್ದು ಅಷ್ಟೊಂದು ವಿಕೆಟ್ ಬೀಳಲ್ಲ ಅಂತ ಅನಿಸ್ತಾ ಇರೋದು. ಅದು ನನ್ನ ಪ್ರಕಾರ ಮೂರ್ ಜನ ಪೇಸ್ ಅಟ್ಯಾಕ್ ಜೊತೆನೆ ಹೋಗ್ತಾರೆ, ಪ್ರಸಿದ್ಧ, ಅರ್ಷದೀಪ್ ಅಂಡ್ ಹರ್ಷಿತ್ ರಾಣಾ. ಅಂಡ್ ಸ್ಪಿನ್ನರ್ ಹಾಕೊಂಡು ಕುಲ್ದೀಪ್ ಯಾದವ್, ಜಡ್ಡು ಅಂಡ್ ವಾಶಿ ಅವ್ರ ಜೊತೆ ಹೋಗ್ತಾರೆ. ನೆಕ್ಸ್ಟ್ ಬೌಲಿಂಗ್ ಬ್ಯಾಟಿಂಗ್ ಅಟ್ಯಾಕ್ ಅಂತೂ 5 ಜನ ಜೆನ್ಯೂನ್ ಬ್ಯಾಟರ್ ಜೊತೆನೆ ಹೋಗ್ತಾರೆ. ಯಾರ್ಯಾರಪ್ಪ ಅಂತ ಹೇಳಿದ್ರೆ ರಾಹುಲ್ ಗಾಯಕ್ವಾಡ್, ಕೊಹ್ಲಿ ಅಂಡ್ ರೋಹಿತ್ ಜೈಸ್ವಾಲ್ ಅಂತಾನೆ ಹೇಳ್ಬೋದಾಗಿದೆ. ನಮ್ಮ ಇಂಡಿಯಾ ಏನು ಕೂಡ ಚೇಂಜಸ್ ಮಾಡ್ಕೊಳ್ದೆ ಹೋಗುತ್ತೆ. ಅವ್ರ ಕಡೆ ಅದು ಹೇಳಿದ್ನಲ್ಲಿ ಕೇಶವ್ ಮಹಾರಾಜ್ ಅವ್ರನ್ನ ಕಂಬ್ಯಾಕ್ ಮಾಡುವಂತ ನನ್ನ ಪ್ರಕಾರ ಅವ್ರು ಮೊದಲೇದಾಗಿ ತರಬೇಕು. ಸೀನಿಯರ್ಸ್ ಆಗಿರೋದ್ರಿಂದ ಅವರು ಒಳ್ಳೆ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಆಗಿರೋದು, ಒಳ್ಳೇದಾಗಿ ಸ್ಪಿನ್ನಿಂಗ್ ಅಟ್ಯಾಕ್ ಅಲ್ಲಿ ಒಳ್ಳೇದಾಗಿ ಮಾಡ್ತಾರೆ. ಮತ್ತೆ ಲೆಫ್ಟ್ ಆರ್ಮರ್ ಯಾರು ಇಲ್ಲಾಗಿದ್ರು ಹೋದ್ ಮ್ಯಾಚ್ ಅಲ್ಲಿ ಅಂತ ಅನಿಸ್ತಾರೆ, ರೈಟ್ ಆರ್ಮರ್ ಲೆಫ್ಟ್ ಆರ್ಮರ್ ಯಾರು ಇಲ್ಲಾಗಿದ್ರು ಅಂತ ಅನಿಸ್ತಾ ಇರೋದು.
ಈ ಮ್ಯಾಚ್ ಅಲ್ಲಿ ನನ್ನ ಪ್ರಕಾರ ಕಮ್ಬ್ಯಾಕ್ ಮಾಡುವಂತ ಸಾಧ್ಯತೆ ಕೇಶವ್ ಮಹಾರಾಜ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು India versus South Africa second ODIನ match day preview and playing 11 analysis ಆಯ್ತು. ನಿಮ್ಗೆ ವಿಡಿಯೋ ಇಷ್ಟ ಕಾಮೆಂಟ್ ಮಾಡಿ. ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಶನ್ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.